ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸೆಷನಲ್ಲಿ ನಾವು Basic trigonometry ಅಂದರೆ ಈ ತ್ರಿಕೋನಮಿತಿ ಏನು ಚಾಪ್ಟರ್ ಬರುತ್ತೋ ಈ ಚಾಪ್ಟರ್ದು ಬೇಸಿಕ್ ಥಿಂಗ್ಸ್ ಎಲ್ಲ ಎಮ್ ಸಿ ಕ್ಯೂ ಕ್ವಶನ್ಸ್ಗಳ ಮುಖಾಂತರ ನಾವು ತಿಳಿದುಕೊಳ್ಳೋ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಸೊ ನಾನು ಕನ್ನಡ ಮತ್ತು ಇಂಗ್ಲೀಷ್ ಇಬ್ಬರಿಗೂ ಯೂಸ್ ಆಗಲಿ ಅಂತ ಎರಡೂ ಭಾಷೆಯಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. ಇಲ್ಲಿ ಇಂಗ್ಲೀಷ್ ಕ್ವಶನ್ಸ್ ಇದ್ದರೂ ಸಹ ನಾನು ಕನ್ನಡದಲ್ಲಿಯೂ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಸೊ ಇಬ್ಬರಿಗೂ ಹೆಲ್ಪ್ ಆಗುತ್ತೆ. ಸೊ ಅದರಲ್ಲಿ ಫಸ್ಟ್ ಕ್ವಶನ್ ನೋಡುವ. ಸೊ ಒಂದನೇ ಕ್ವಶನ್ ಬಂದ್ಬಿಟ್ಟು what is the value of sine ninety? Sine ನೈಂಟಿದ ಬೆಲೆ ಏನು ಅಂತ ಕೇಳಿದ್ದಾನೆ. ಈಗ ನಮಗೆಲ್ಲ ಗೊತ್ತು, ಈ ಒಂದೇ ಕ್ವಶನಲ್ಲಿ ಎಷ್ಟೆಲ್ಲ ಚೇಂಜ್ ಆಗುತ್ತೆ ನೋಡ್ರಿ. Sine zero, sine ninety, sine one eighty, sine two seventy, ಕರೆಕ್ಟಾ? ಸೊ ಒಂದು ಸೈನ್ ಜೀರೋ ಅಂದರೆ ಏನು ಬರುತ್ತೆ ಸ್ನೇಹಿತರೆ? ಜೀರೋ ಬರುತ್ತೆ. ಸೈನ್ ನೈಂಟಿ ಅಂದರೆ ಎಷ್ಟು ಬರುತ್ತೆ? ಒನ್ ಬರುತ್ತೆ. ಸೈನ್ ಏಟ್ ಒನ್ ಏಯ್ಟಿ ಅಂದರೆ ಮತ್ತೆ ಜೀರೋ ಬರುತ್ತೆ. ಸೈನ್ ಟೂ ಸೆವೆಂಟಿ ಅಂದರೆ ಎಷ್ಟು ಬರುತ್ತೆ? ಮೈನಸ್ ಒನ್ ಬರುತ್ತೆ. ಇದನ್ನು ಸಿಂಪಲ್ಲಾಗಿ ಹೇಳೋದಾಗಿತ್ತು ಅಂದರೆ ಈಗ ನೋಡಿ, ನಾವು ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್ ತೆಗಿತೀವಿ, ಕರೆಕ್ಟಾ? ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್ ತೆಗಿತೀವಿ, ಏನು ಬರುತ್ತೆ ಇಲ್ಲಿ? ಫಸ್ಟ್ ಇಲ್ಲಿ ಎಷ್ಟಿರುತ್ತೆ? ಜೀರೋ ಇರುತ್ತೆ. ಹಂಗಂದ್ರೇನು? ಸೈನ್ ಜೀರೋ ಅಂದರೆ ಜೀರೋ. ಹಾಗೆ ಇಲ್ಲಿ ಎಷ್ಟು? ನೈಂಟಿ ಇರುತ್ತೆ. ಸೈನ್ ನೈಂಟಿ ಅಂದರೆ ಎಷ್ಟು? ಒನ್. ಅದೇ ರೀತಿ ಇಲ್ಲಿ ಎಷ್ಟಿರುತ್ತೆ? ಒನ್ ಏಯ್ಟಿ ಇರುತ್ತೆ. ಸೈನ್ ಒನ್ ಏಯ್ಟಿ ಅಂದರೆ ಇದರ ಅಪೋಸಿಟ್ ನೋಡಿ, ಇದರ ಅಪೋಸಿಟ್ ಏನು? ಜೀರೋ ಇದೆ. ಜೀರೋ ಎಷ್ಟಿರುತ್ತೆ? ಅದರ ಉಲ್ಟಾ ಇರುತ್ತೆ. ಅಂದರೆ ಇಲ್ಲಿ ಸೈನ್ ಜೀರೋ ಅಂದರೆ ಜೀರೋ, ಅದರ ಉಲ್ಟಾ ಅಂದರೂ ಕೂಡ ಜೀರೋನೇ ಬಂತು. ಅದೇ ರೀತಿ ಸೈನ್ ಟೂ ಸೆವೆಂಟಿ, ಈಗ ಇದರ ಅಪೋಸಿಟ್ ನೋಡಿ ನೈಂಟಿ ಇದೆ. ನೈಂಟಿ ಎಷ್ಟಿದೆ? ಒನ್ ಇದೆ. ಇದರ ಅಪೋಸಿಟ್ ಅಂದರೆ ಇಲ್ಲಿ ಒನ್ ಇದ್ದರೆ ಇದೇನು ಬರುತ್ತೆ? ಮೈನಸ್ ಒನ್. ಹೀಗೆ ನಾನು ಹೇಳ್ತಾ ಇರೋದು. ಈಗ ಜೀರೋ ಅಂದರೆ zero is neither positive nor negative. Zero minus zero ಅಂತ ಅನ್ನಕ್ಕೆ ಬರಂಗಿಲ್ಲ ನಾವು. ಅಂದರೆ ಸೈನ್ ಜೀರೋ ಜೀರೋ ಇದ್ದಾಗ sine one eighty minus zero ಅಂತ ಅನ್ನಕ್ಕೆ ಬರಂಗಿಲ್ಲ. ಯಾಕೆ ಹೇಳಿ? ನೋಟ್ ಇದೆ ನೋಡಿ, ಏನಂತ ನೋಟ್ ಇದೆ? Zero is neither positive nor negative, that's why sine one eighty is also zero. Sine two seventy ಎಷ್ಟಿರುತ್ತೆ? ಈ ಸೈನ್ ನೈಂಟಿ ಒನ್ ಇದ್ದರೆ ಸೈನ್ ಟೂ ಸೆವೆಂಟಿ ಎಷ್ಟಿರುತ್ತೆ? ಮೈನಸ್ ಒನ್, ಕರೆಕ್ಟ್ ಅಲ್ವಾ? ಇದೇ ಒಂದು ರೀತಿ ನಾವೇನು ಹೇಳ್ಬೋದು, ಕಾಸ್ ಜೀರೋ ಅಂದರೆ ಒನ್, ಅದೇ ರೀತಿ ಕಾಸ್ ನೈಂಟಿ ಅಂದರೆ ಝೀರೋ, ಅದೇ ರೀತಿ ಕಾಸ್ ಒನ್ ಏಯ್ಟಿ ಅಂದರೆ ನೋಡಿರಿ ಇದರ ಅಪೋಸಿಟ್ ಕಾಸ್ ಜೀರೋ ಎಷ್ಟಿದೆ? ಒನ್ ಇದೆ. ಹಾಗಾದರೆ ಕಾಸ್ ಒನ್ ಏಯ್ಟಿ ಎಷ್ಟಾಗುತ್ತೆ? ಮೈನಸ್ ಒನ್, ಅಪೋಸಿಟ್ ತೊಗೊಳ್ಳೋದು. ಅದೇ ರೀತಿ ಕಾಸ್ ನೈಂಟಿ, ಇಲ್ಲಿ cos two seventy, two seventy ಅಂದರೆ ಅಪೋಸಿಟ್ಟು ನೈಂಟಿದಲ್ವಾ? ಸೊ ಇಲ್ಲಿ ಜೀರೋ ಇದೆ, ಇದು ಕೂಡ ಎಷ್ಟು ಬರುತ್ತೆ? ಜೀರೋ ಬರುತ್ತೆ. ಈ ರೀತಿ ಸಿಂಪಲಾಗಿ ನಾವು ಅರ್ಥೈಸ್ಕೊಳ್ಬೋದು. ಅಂಡರ್ಸ್ಟ್ಯಾಂಡ್ ಆಗುತ್ತಲ್ವಾ? ಸೊ ಹಾಗಾಗಿ ಸೈನ್ ನೈಂಟಿದ ಬೆಲೆ ಎಷ್ಟು ಸ್ನೇಹಿತರೆ? ಆಪ್ಷನ್ನು ಸೈನ್ ನೈಂಟಿ ಅಂದರೆ ಒನ್. ಓಕೆ, ಇಲ್ಲಿ ಬರೆದಿದ್ದೀವಿ ನೋಡಿ, ಸೈನ್ ನೈಂಟಿ ಅಂದರೆ ಎಷ್ಟು? ಒನ್. ಓಕೆ, ಹಾಗಾದರೆ ಜೀರೋ ಅಂತ ಯಾವಾಗ ಬರುತ್ತೆ? ಸೈನ್ ಜೀರೋ ಅಥವಾ ಸೈನ್ ತ್ರೀ ಸಿಕ್ಸ್ಟಿ ಅಥವಾ ಸೈನ್ ಒನ್ ಏಯ್ಟಿ ಅಂತ ಕೊಟ್ಟಿದ್ದಾಗ ಅದರ ಆನ್ಸರ್ ಎಷ್ಟು ಬರುತ್ತೆ ಸ್ನೇಹಿತರೆ? ಜೀರೋ ಬರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ಇದು ಯಾವಾಗ ಬರುತ್ತೆ? Root two divide by two, ಇದು ಯಾವ ಬರುತ್ತೆ ಸ್ನೇಹಿತರೆ? ಬರೋದೇ ಇಲ್ಲ, ಕರೆಕ್ಟ್ ಅಲ್ವಾ? ಮೈನಸ್ ಒನ್ ಕೂಡ ಯಾವಾಗ ಬರುತ್ತೆ? ಮೈನಸ್ ಒನ್ ಯಾವಾಗ ಬರುತ್ತೆ? ಸೈನ್ ಟೂ ಸೆವೆಂಟಿ ಇದ್ದಾಗ ಮೈನಸ್ ಒನ್ ಅಂತ ಬರುತ್ತೆ. ಅಂಡರ್ಸ್ಟ್ಯಾಂಡ್ ಆಗುತ್ತಲ್ವಾ? ಸೊ ಈ ರೀತಿ ಸಿಂಪಲಾಗಿ ನಾವು ಅರ್ಥ ಮಾಡ್ತಾ ಸಾಕ್ ಸಾಕ್ಬೋದು. ಅಂದರೆ ಒಂದೇ ಕ್ವಶನಲ್ಲಿ ಎಷ್ಟೆಲ್ಲ ಬರುತ್ತೆ ನೋಡಿ, ಓಕೆನಾ? ಸೊ ಎರಡನೇ ಕ್ವಶನ್ಗೆ ಹೋಗ್ಬೇ ಹೋಗೋಣ. Which of the following is the correct identity? ಇದರಲ್ಲಿ ಕರೆಕ್ಟ್ ಆಗಿರೋ ತ್ರಿಕೋನಮಿತಿಯ ಐಡೆಂಟಿಟಿ ಯಾವುದು ಅಂತ ಕೇಳಿದ್ದಾನೆ. ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿ ಯಾವುದು ಅಂತ ಕೇಳಿದ್ದಾನೆ. ನಮಗೆಲ್ಲ ಗೊತ್ತು ಬರೋದು ಮೂರು ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿ. ಅದರಲ್ಲಿ ಒಂದೇದು ಯಾವುದು? Sine square theta plus cos square theta is equals to one. ಎರಡನೇದು ಯಾವುದು ಸ್ನೇಹಿತರೆ? ಎರಡನೇದು one plus tan square theta is equals to sec square theta. So ಮೂರನೇದು ಯಾವುದು? One plus cot square theta is equals to ಯಾವ್ದು ಬರುತ್ತೆ? ಕೊಸೆಕ್ ಸ್ಕ್ವೇರ್ ಥೀಟಾ ಬರುತ್ತೆ. ಇದನ್ನೇ ಸ್ವಲ್ಪ ಅದಲು ಬದಲಿ ಮಾಡಿ ಇಡಬಹುದು. ಇದರಲ್ಲಿ ಡೈರೆಕ್ಟಾಗಿ ಕೊಟ್ಟಿದ್ದಾನೋ ಅಥವಾ ಇಂಡೈರೆಕ್ಟಾಗಿ ಕೊಟ್ಟಿದ್ದಾನೋ ನೋಡೋಣ. ಒಂದೇದಿದೆ ನೋಡಿ, ಏನಿದೆ ಆಪ್ಷನ್ ಒಂದು? Sine square theta plus cos square theta equals to one. This is a trigonometric identity. ಒಂದೇದೇ ನಾವು ಕಣ್ಮುಚ್ಚಿ ಏನು ರೈಟ್ ಅಂತ ಹೊಡಿಬೋದು. ಆದರೆ ಉಳ್ಕಿದ ಆಪ್ಷನ್ ಕೂಡ ನೋಡೋಣ. Tan square theta plus sec square theta equals to one ಬರೋದಿಲ್ಲ. Cos square theta plus sec square theta ಅಂದರೆ ಬರೋದಿಲ್ಲ. Sine square theta plus tan square theta equals to one ಅಂದರೂ ಬರೋದಿಲ್ಲ. ಸೊ ಆಪ್ಷನ್ ಒನ್ ಏನಾಗುತ್ತೆ ಸ್ನೇಹಿತರೆ? ರೈಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಮುಂದಿನ ಕ್ವಶನ್ಗೆ ಸಾಗುವ. ಕ್ವಶನ್ ಏನಿದೆ ನೋಡಿ, what is the value of tan forty five? ಇದು ಕೂಡ ಗೊತ್ತಿರಬೇಕು ಸ್ನೇಹಿತರೆ. Tan zero, tan ninety, tan one eighty, ಓಕೆನಾ? ಈ ರೀತಿ ಗೊತ್ತಿರಬೇಕು. ನಾನು ಸಿಂಪಲಾಗಿ ಹೇಳ್ಬಿಡ್ತೇನೆ ಅಂತ. ಇಲ್ಲಿ ಟ್ಯಾನ್ ಫೋರ್ಟಿ ಫೈವ್ ಕೇಳಿದ್ದಾನೆ ಅಂದರೆ ಟ್ಯಾನ್ ಜೀರೋ ನೈಂಟಿ ಅಂತ ಬಿಟ್ಬಿಡಿ ಅನ್ ಅಲ್ಲಿ ಮಟ್ಟ. Tan thirty, tan forty five, tan sixty and tan ninety ಅಷ್ಟು ಗೊತ್ತಿದ್ರೆ ಸಾಕು. ಅಲ್ಲಿ ಮಟ್ಟ ಟ್ಯಾನ್ ನೈಂಟಿ ಅಂತ ಏನು ತೊಗೊಳೋದು ಬೇಕಾಗಿಲ್ಲ. ಟ್ಯಾನ್ ಜೀರೋ ಅಂದರೆ ಜೀರೋ ಸ್ನೇಹಿತರೆ, ಟ್ಯಾನ್ ಥರ್ಟಿ ಅಂದರೆ ಒನ್ ಬೈ ರೂಟ್ ತ್ರೀ, ಹಾಗೆ ಟ್ಯಾನ್ ಫೋರ್ಟಿ ಫೈವ್ ಅಂದರೆ ಎಷ್ಟು? ಒನ್. ಸೊ ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ, ಟ್ಯಾನ್ ನೈಂಟಿ ಅಂದರೆ ಏನು? Not defined ಅಥವಾ ಅನ್ಡಿಫೈನ್ಡ್ ಅಥವಾ ಇನ್ಫಿನಿಟಿ ಅಂತ ಬರಿತೀವಿ. ಸೊ ಇಲ್ಲಿ ಕೇಳಿದ್ದೇನೆ ಅವನು tan forty five. Tan forty five ಅಂದರೆ ಎಷ್ಟು ಬರುತ್ತೆ ಸ್ನೇಹಿತರೆ? ಎಷ್ಟು? One. Option A is a right answer. ಅದೇ ಜೀರೋ ಅಂತ ಕೇಳಿದರೆ ಯಾವಾಗ ಬರುತ್ತೆ ಅದು? ಟ್ಯಾನ್ ಜೀರೋ ಅಂತ ಕೇಳಿದರೆ ಈ ಆಪ್ಷನ್ ಕರೆಕ್ಟ್ ಆಗ್ತಿತ್ತು. ರೂಟ್ ತ್ರೀ ಯಾವಾಗ ಬರುತ್ತೆ ಹೇಳಿ? ಟ್ಯಾನ್ ಸಿಕ್ಸ್ಟಿ ಅಂತ ಕೇಳಿದರೆ ಈ ರೂಟ್ ತ್ರೀ ಕರೆಕ್ಟ್ ಆಗ್ತಿತ್ತು. ಟು ಅನ್ನೋದು ಬರೋದೇ ಇಲ್ಲ. ಓಕೆ ರೀ, ಟ್ಯಾನ್ಗೂ ರೂಟ್ ಟೂ ಸಾರಿ ಟೂಗೂ ಸಂಬಂಧ ಬರೋದಿಲ್ಲ. ಸೊ ಹಾಗೆ ಹೀಗಾಗಿ ಇದು ಬರೋದಿಲ್ಲ. ಅರ್ಥ ಆಗುತ್ತಲ್ಲ? ಸೊ ಒಂದೇ ಕ್ವಶನಲ್ಲಿ ಎಷ್ಟೆಲ್ಲ ಅದರ ರಿಲೇಷನ್ಸ್ ಬರುವಂಥ ಎಲ್ಲ ಫಾರ್ಮುಲಾ ಕೂಡ ನಾವು ನೋಡ್ಬೋದು. ಈಗ ಫೋರ್ತ್ ಕ್ವಶನ್ ನೋಡಿ, ಏನಿದೆ fourth question? Which of the following ratio is a equivalent to sine theta. ಅಂದರೆ ಸೈನ್ ಥೀಟೋ ಸೈನ್ ಥೀಟಾದ ಸಮನಾಗಿರೋ ಈ ನಾಲ್ಕರಲ್ಲಿ ಸಮನಾಗಿರೋ ರೇಷಿಯೋ ಯಾವುದು ಅಂತ ಕೇಳಿದ್ದಾನೆ. ನಮಗೆಲ್ಲರಿಗೂ ಗೊತ್ತೇ ಗೊತ್ತು ಏನು ಸೈನ್ ಥೀಟಾ. ಹೆಂಗೆ ಬರಿತೀವಿ ನಾವು? ಕೊಟ್ಟರು ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲಲ್ಲಿ ಥೀಟಾ ಇಲ್ಲಿ ಅಂತ ತಿಳ್ಕೊಂಡಿವಿ ಅಂತ ತಿಳ್ಕೊಳ್ಳಿ. ಸೈನ್ ಥೀಟಾ ಅಂದರೆ ಏನು ಬರಿತೀವಿ? ಸೈನ್ ಅನ್ ಸೈನ್ ಬಂದಾಗ opposite side opposite side divided by hypotenuse. ಅಂದರೆ ಸೈನ್ ಥೀಟಾ ಅಂದ್ರೆ ಏನು? ಎದುರಿನ ಬಾಹು ಡಿವೈಡೆಡ್ ಬೈ ಕರ್ಣ, ಸರಿ ಅಲ್ವಾ? ಸೊ ಹಾಗಾಗಿ ಎಲ್ಲಿದೆ ಸ್ನೇಹಿತರೆ? ಆಪ್ಷನ್ ಏನಿದೆ ನೋಡಿ. ಸೈನ್ ಥೀಟಾ ಅಂದ್ರೆ ಏನು? Opposite side by hypo hypotenuse. So option A is a right. Okay, ಅದೇ ರೀತಿ adjacent side divide by hypotenuse ಯಾವಾಗ ಬರುತ್ತೆ ಇದು? ಕಾಸ್ ಥೀಟಾ ಕೇಳಿದ್ರೆ ಅಡ್ಜಸೆಂಟ್ ಸೈಡ್ ಅಂದರೆ ಹೊಂದಿದ ಬಾಹು ಡಿವೈಡೆಡ್ ಬೈ ಕರ್ಣ. ಅದೇ ಅಪೋಸಿಟ್ ಡಿವೈಡ್ ಬೈ ಅಡ್ಜಸೆಂಟ್ ಯಾವಾಗ ಬರುತ್ತೆ ಸ್ನೇಹಿತರೆ? ಟ್ಯಾನ್ ಥೀಟಾ ಕೇಳಿದ್ದ ಅಂದರೆ opposite side divide by adjacent side ಅಂದರೆ ಎದುರಿನ ಬಾಹು ಡಿವೈಡೆಡ್ ಬೈ ಹೊಂದಿದ ಬಾಹು, ಕರೆಕ್ಟ್ ಅಲ್ವಾ? ಇನ್ನು adjacent side divide by opposite ಯಾವಾಗ ಬರುತ್ತೆ ಸ್ನೇಹಿತರೆ? ಕಾಟ್ ಥೀಟಾ ಕೇಳಿದ್ದ ಅಂದ್ರೆ ಏನು ಬರುತ್ತೆ? ಹೊಂದಿದ ಬಾಹು ಡಿವೈಡೆಡ್ ಬೈ ಎದುರಿನ ಬಾಹು ಅಂತ ಬರ್ತಿತ್ತು. ನಾನು ಎಲ್ಲದರದ್ದು ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಸಾಗಿದ್ದೀನಿ, ಯಾಕಂದರೆ ಬೇಸಿಕ್ ಆಗಿರೋ ಟ್ರಿಗ್ನೋಮೆಟ್ರಿ ಎಲ್ಲರಿಗೂ ಗೊತ್ತಾಗಲೇಬೇಕು, ಇಲ್ಲಾಂದರೆ ಟ್ರಿಗ್ನೋಮೆಟ್ರಿ ಟಫ್ ಆಗುತ್ತೆ ಸ್ನೇಹಿತರೆ. ಇನ್ನು ಕ್ವಶನ್ ನಂಬರ್ ಫಿಫ್ತಿಗೆ ಹೋಗೋಣ. What is the value of cos zero? ನಾನು ಆವಾಗಲೇ ಹೇಳಿದ್ದೀನಿ, ಕಾಸ್ ಸೈನ್ ಜೀರೋ ಅಂದ್ರೆ ಏನು? ಝೀರೋ. ಅದೇ ಕಾಸ್ ಜೀರೋ ಅಂದರೆ ಎಷ್ಟು? ಒನ್, ರೈಟ್. ಹಾಗಂದರೆ ಕಾಸ್ ಜೀರೋ ಅಂದರೆ ಏನು ಸ್ನೇಹಿತರೆ? One. Option B is a right answer. ಹಾಗಾದರೆ ಕಾಸ್ ಎಷ್ಟು ಅಂತ ಕೇಳಿದಾಗ ಜೀರೋ ಬರ್ತಿತ್ತು? ಕಾಸ್ ನೈಂಟಿ ಅಥವಾ ಕಾಸ್ ಒನ್ ಏಯ್ಟಿ ಅಂತ ಕೇಳಿದ್ದಾಗ ಜೀರೋ ಬರ್ತಿತ್ತು. ಇನ್ನು ಒನ್ ಯಾವಾಗ ಬಂದಿದೆ? ಕಾಸ್ ಜೀರೋ ಇದ್ದಾಗ ಒನ್ ಬಂದಿದೆ, ರೈಟಾ? ಇನ್ನು ಮೈನಸ್ ಒನ್ ಯಾವಾಗ ಬರ್ತಿತ್ತು? ಮೈನಸ್ ಒನ್ ಯಾವಾಗ ಬರ್ತಿತ್ತು ಹೇಳಿ? ಕಾಸ್ ಒನ್ ಏಯ್ಟಿ ಅಂತ ಕೇಳಿದಾಗ ಮೈನಸ್ ಒನ್ ಅಂತ ಬರ್ತಿತ್ತು, ಕರೆಕ್ಟ್ ಅಲ್ವಾ? ನಾನು ಇವಾಗ ತಾನೇ ಹೇಳಿದ್ದೀನಿ, ಫಸ್ಟ್ ಕ್ವಶನ್ ನೋಡಿ ಬೇಕಾದರೆ ಎಲ್ಲ ರೀತಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ರೈಟ್. ಸೊ ಇನ್ನು ಸಿಕ್ಸ್ತ್ ಕ್ವಶನ್ ನೋಡುವ. ಸಿಕ್ಸ್ತ್ ಕ್ವಶನ್ ಏನಿದೆ ಸ್ನೇಹಿತರೆ? Which of the following is the second function? ನಮಗೆಲ್ಲ ಗೊತ್ತು, ಎಲ್ಲಿ ಕಲಿತೀವಿ ನಾವು ಇದನ್ನು? ಟ್ರಿಗ್ನೋಮೆಟ್ರಿಕ್ ರೇಷಿಯೋಸಲ್ಲಿ ಕಲಿತೀವಿ. ಏನು ಕಲಿತೀವಿ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸಲ್ಲಿ? ಟ್ರಿಗ್ನೋಮೆಟ್ರಿಕ್ ರೇಷಿಯೋಸಲ್ಲಿ ಏನು ಕೇಳಿದಾನೆ ಅವನು? ಸೆಕೆಂಡ್ ಫಂಕ್ಷನ್ ಕೇಳಿದಾನೆ. ಅಂದರೆ ಸೆಕ್ ಥೀಟಾ ಈಕ್ವಲ್ಸ್ ಏನು ಬರಿತೀವಿ ನಾವು? ಒನ್ ಬೈ ಕಾಸ್ ಥೀಟಾ. ಅಂದರೆ ಸೆಕ್ಕದ ದೋಸ್ತ ಯಾರು? ಕಾಸ್. ಅದೇ ರೀತಿ ಅವನು ಸೈನ್ ಅಂತ ಕೇಳಿದ ಅಂತ ತಿಳ್ಕೊಳ್ಳಿ. ಆ ಸೆಕ್ಕದ್ದು ಆ ಸೈನ್, ಸೈನದ ದೋಸ್ತ ಯಾರು? ಕೊಸೆಕ್ ಸ್ನೇಹಿತರೆ, ಕೊಸೆಕ್ ಥೀಟಾ ಬರ್ತಿತ್ತು. ಅದೇ ರೀತಿ ಯಾವುದು ಉಳಿತು? ಟ್ಯಾನ್ ಕೇಳಿದ ಅಂತ ಇಟ್ಕೊಳ್ಳಿ. ಟ್ಯಾನ್ ಥೀಟಾ ಅಂದರೆ ಏನು ಬರೀತಿತ್ತು? ಕಾಟ್. ಅಂದರೆ ಸೆಕ್ಕದ್ದು ದೋಸ್ತ ಕಾಸು, ಸೈನದ್ದು ಕೊಸೆಕ್ಕು, ಟ್ಯಾನದ್ದು ಕಾಟು. ಅದೇ ರೀತಿ ಕಾಸ್ ಕೇಳಿದ್ದ ಅಂದರೆ ಸೆಕ್ಕು, ಕೊಸೆಕ್ ಕೇಳಿದ ಅಂದರೆ ಸೈನು, ಕಾಟ್ ಕೇಳಿದ್ದ ಅಂದರೆ ಟ್ಯಾನು. ಈ ರೀತಿ ಬರಿಬೇಕು ಸ್ನೇಹಿತರೆ, ಅರ್ಥ ಆಗುತ್ತಲ್ವಾ? ಸೊ ಆರಾಮಾಗಿ ನಾವಿಲ್ಲಿ ಬರಿಬೋದು. ಸೊ ಸೆಕ್ ಅಂದರೆ ಏನು ಸ್ನೇಹಿತರೆ? One by cos theta. Cos ಏನು ಬರಂಗಿಲ್ಲ ಇದು. ಇನ್ನು ಒನ್ ಬೈ ಸೈನ್ ಅಂತ ಕಿ ಯಾವಾಗ ಕೇಳಿರ್ತಿದ್ದ ಇದು ರೈಟ್ ಆಗಬೇಕಾದ್ರೆ ಕೊಸೆಕ್ ಥೀಟಾ ಅಂತ ಕೇಳಿದಾಗ, ಓಕೆ, ಕೋ ಸೆಕೆಂಡ್ ಫಂಕ್ಷನ್ ಅಂತ ಇಲ್ಲಿ ಕೋ ಸೆಕೆಂಡ್ ಫಂಕ್ಷನ್ ಅಂತ ಕೇಳಿದಾಗ ಆಪ್ಷನ್ ಯಾವ್ದಾಗ್ತಿತ್ತು? ಸಿ ಆಗ್ತಿತ್ತು, ರೈಟ್. ಅದೇ ಒನ್ ಬೈ ಟ್ಯಾನ್ ಅಂದ್ರೇನು ಏನು ಕೇಳಬೇಕಾಗಿತ್ತು? ಕಾಟ್ ಥೀಟಾದ ಫಂಕ್ಷನ್ ಯಾವುದು ಅಂತ ಕೇಳಿದ್ರೆ ಏನು ಹೇಳಬೇಕಾಗತ್ತೆ ನಾವು? ಒನ್ ಬೈ ಟ್ಯಾನ್ ಅಂತ ಹೇಳಬೇಕಾಗತ್ತೆ, ಕರೆಕ್ಟ್ ಅಲ್ವಾ? ಸೊ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗುವ. ತುಂಬ ಚೆನ್ನಾಗಿರೋ ಕ್ವಶನ್ಸ್ ಬರ್ತಾ ಇದೆ. Seventh question, sine theta is equals to three five three by by three by five, what is the value of cos theta? ಅಂದರೆ sine theta is equals to three by five ಇದ್ದಾಗ, sine theta is equals to three by five ಇದ್ದಾಗ ಕಾಸ್ ಥೀಟಾ ಎಷ್ಟು ಬರುತ್ತೆ ಅಂತ ಕೇಳ್ತಾನೆ. ನೋಡೋಣ. ಹಾಗಂದರೆ ಇಲ್ಲಿ ಕೊಟ್ಟಿರೋದು ಯಾವುದು? ಸೈನು. ಕೇಳಿರೋದು ಯಾವುದು? ಕಾಸು. ಈ ಎರಡು ಫಂಕ್ಷನ್ಸ್ ಅಂದರೆ ಸೈನ್ ಮತ್ತು ಕಾಸು ಯಾವ ಫಂಕ್ಷನಲ್ಲಿ ಅಂದರೆ ಯಾವ ಫಾರ್ಮುಲಾಸಲ್ಲಿ ಒಟ್ಟಿಗೆ ಬರುತ್ತೆ ಹೇಳು ಹೇಳ್ರಿ? ಯಾವುದ್ರಲ್ಲಿ ಬರುತ್ತೆ? Sine square theta plus cos square theta is equals to one. ಈ ಫಾರ್ಮುಲಾ ಅಲ್ಲಿ, ಈ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿಯಲ್ಲಿ ಸೈನ್ ಮತ್ತು ಕಾಸು ಒಟ್ಟೊಟ್ಟಿಗೆ ಬರ್ತಾವೆ. ಸೊ ಹಾಗಾಗಿ ಈ ಫಾರ್ಮುಲಾ ತಗೋತೀನಿ ನಾನು. ಸೈನ್ ಎಷ್ಟು ಕೊಟ್ಟಿದ್ದಾನೆ ಇಲ್ಲಿ? ತ್ರೀ ಬೈ ಫೈವ್ ಅಂದರೆ three by five bracket square ಅಂತ ಬರಿತೀನಿ. ಕಾಸ್ ಸ್ಕ್ವೇರ್ಗೆ cos square theta is equals to one, therefore cos square theta is equals to one. ಇದನ್ನು ಈ ಕಡೆ ತೊಗೊಂಬರ್ತೀನಿ ಅಂತ. ಇಲ್ಲಿ ಪ್ಲಸ್ ಇದೆ, ಈ ಕಡೆ ಬಂದ ಬಳಿಕ ಮೈನಸ್ ಆಗುತ್ತೆ. ತ್ರೀ ಸ್ಕ್ವೇರ್ ಅಂದರೆ ನೈನ್ ಆಯಿತು, ಫೈವ್ ಸ್ಕ್ವೇರ್ ಅಂದರೆ ಟ್ವೆಂಟಿ ಫೈವ್ ಆಯಿತು. ಈಗ ನೋಡಿ, twenty five into one twenty five, twenty five minus nine sixteen divide by twenty five is equals to cos square theta ಅಂದರೆ ಎಷ್ಟು ಬಂತು? Sixteen divide by twenty five ಬಂತು. ಎರಡು ಕಡೆ ಸ್ಕ್ವೇರ್ ರೂಟನ್ನು ಮಾಡಿ, square square root on both sides, then what happens? Cos theta is equals to cos theta is equals to ಸಿಕ್ಸ್ಟೀನ್ದು square root ಏನು? Four, twenty five square root ಏನು? Five. So four by five ಈ ಆಪ್ಷನಲ್ಲಿ ಕರೆಕ್ಟ್ ಇದೆ ನೋಡಿ, ಫೋರ್ ಬೈ ಫೈವ್ ಆಪ್ಷನ್ ಏನಿದೆ ನೋಡಿ. ಸೊ ಹಾಗಾಗಿ ಆಪ್ಷನ್ ಯಾವ್ದಾಗುತ್ತೆ ಸ್ನೇಹಿತರೆ? Option A is a right answer. ಎಷ್ಟು ಸಿಂಪಲ್ ಆಗಿದೆಯಲ್ಲ. ಸೊ ನೆಕ್ಸ್ಟ್ ನೋಡಿ, ಇನ್ನು ಏಟ್ ಕ್ವಶನ್ಸ್ ತುಂಬ ಸಿಂಪಲ್ ಆಗಿರೋ ಕ್ವಶನ್ ಇದೆ. Which of the following is the correct formula for tan theta? ಅದೇನು ಸೈನ್ ಬೈ ಕಾಸ್ ಆಗುತ್ತೋ, ಕಾಸ್ ಬೈ ಸೈನ್ ಆಗುತ್ತೋ, sine square by cos square ಆಗುತ್ತೋ, cos square by sine square ಆಗುತ್ತೋ ನೋಡುವ. ಸೊ ಟ್ಯಾನ್ ಥೀಟಾದ ಫಾರ್ಮುಲಾ ಏನು? Tan theta is equals to, ನಾವು ಎರಡು ಫಾರ್ಮುಲಾ ನೋಡ್ತೀವಿ ನಾವು ಟ್ರಿಗ್ನೋಮೆಟ್ರಿಕ್ ರೇಷಿಯಲ್ಲಿ. ಒಂದೇದೇನು ನೋಡ್ತೀವಿ? ಒನ್ ಬೈ ಕಾಟ್ ಥೀಟಾ ಅಂತ ನೋಡ್ತೀವಿ. ಇನ್ನೊಂದೇನು ನೋಡ್ತೀವಿ? ಟ್ಯಾನ್ ಅಂದರೆ sine theta by cos theta ಅಂತ ನೋಡ್ತೀವಿ. ಸೊ ಆಪ್ಷನ್ ಯಾವುದಾಯ್ತು ಸ್ನೇಹಿತರೆ? Option A is a right answer. ಹಾಗಾದರೆ ಕಾಸ್ ಬೈ ಸೈನ್ ಯಾವಾಗ ಬರುತ್ತೆ? ಕಾಸ್ ಬೈ ಸೈನ್ ಯಾವಾಗ ಬರುತ್ತೆ ಹೇಳಿ? ಕಾಟ್ ಥೀಟಾ ಕೇಳಿದ್ದ ಅಂದರೆ ಕಾಸ್ ಬೈ ಸೈನ್ ಬರುತ್ತೆ. Sine square theta by cos square ಯಾವಾಗ ಬರುತ್ತೆ ಹೇಳಿ? ಸಪೋಸ್ ಈಗ ನೋಡಿ, ಟ್ಯಾನ್ ಅಂದ್ರೆ ಏನು? ಸೈನ್ ಬೈ ಕಾಸ್. ಅದೇ sine square by cos square ಅಂದರೆ ಇದೇನಾಗಿರುತ್ತೆ? ಟ್ಯಾನ್ ಸ್ಕ್ವೇರ್. ಅಂದರೆ ಟ್ಯಾನ್ ಸ್ಕ್ವೇರ್ ಥೀಟಾ ಅಂತ ಕೇಳಿದ್ದ ಅಂದರೆ ಈ ಆಪ್ಷನ್ ಇತ್ತು ಅಂದರೆ ಈ ಆಪ್ಷನ್ ಏನಾಗುತ್ತೆ? ರೈಟ್ ಆಗುತ್ತೆ. So cos square by sine square ಅಂದರೆ ಏನು? ಕಾಟ್ ಸ್ಕ್ವೇರ್. ಅಷ್ಟೇ, ಸಿಂಪಲ್ ಆಗಿದೆ. ನಾನು ಎಲ್ ಇರೋದೊಂದು ಒಂದು ಎಕ್ಸಾಂಪಲ್ ಆಗಿರ್ಬೋದು, ಆದರೆ ಆ ಆಪ್ಷನ್ ಏನಿದೆಯೋ ಅದರ ಪ್ರತಿಯೊಂದ್ರದ್ದು ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರುವ ಎಲ್ಲ ವಿಡಿಯೋಸ್ಗಳನ್ನು ನೀವು ತಪ್ಪದೆ ನೋಡ್ಬೋದು, ಓಕೆನಾ? ಹಾಗೆ ಲೈಕ್ ಕೊಡಿ, ಕಮೆಂಟ್ ಮುಖಾಂತರ ನಿಮ್ಮ ಒಪಿನಿಯನನ್ನು ತಿಳಿಸಿ, ಓಕೆನಾ? ಸೊ ಮುಂದಿನ ಎಕ್ಸಾಂಪಲ್ ನೋಡುವ. Cos A four by five ಕೊಟ್ಟಿದ್ದಾನೆ, ಸೈನ್ ಎ ಎಷ್ಟು? Same sine square A plus cos square A is equals to one. Then sine A sine ಕೇಳಿದಾನಲ್ಲ, sign ಸ್ಕ್ವೇರನ್ನು left ಸೈಡಲ್ಲಿ ಇಟ್ಕೊಳ್ಳಿ. ಸೊ ಒನ್ ಇದು ಪ್ಲಸ್ ಇದೆ, ಈ ಕಡೆ ಬಂದ ಬಳಿಕ ಮೈನಸ್ ಆಗುತ್ತೆ. One minus cos square A ಆಯಿತು. ಸೊ ಏನು ಬರಿತೀವಿ ನಾವು? ಒನ್ನಕ್ಕೆ ಒನ್. ಕಾಸ್ ಎ ಎಷ್ಟು ಕೊಟ್ಟಿದ್ದಾನೆ? ಫೋರ್ ಬೈ ಫೈವ್ ಕೊಟ್ಟಿದ್ದಾನೆ. Four by five bracket square ಮಾಡ್ಕೋತೀವಿ. ಇನ್ನು ಒನ್ ಮೈನಸ್ ಫೋರ್ ಸ್ಕ್ವೇರ್ ಅಂದರೆ ಸಿಕ್ಸ್ಟೀನು, ಫೈವ್ ಸ್ಕ್ವೇರ್ ಅಂದರೆ twenty five, twenty five minus into sorry twenty five into one twenty five, twenty five minus sixteen that is nine divide by twenty five. Therefore sine A equals to ಎಷ್ಟಾಯಿತು? ಸ್ಕ್ವೇರ್ ರೂಟ್, ಇಲ್ಲಿ ಸ್ಕ್ವೇರ್ ರೂಟ್ ಸ್ಕ್ವೇರ್ ರೂಟ್ ಮಾಡಿ ಎರಡು ಕಡೆ. Okay, square root on both sides, then we get three. Root nine means three, root twenty five is nothing but five. So three by five ಇಲ್ಲಿದೆ ನೋಡಿ, ಆಪ್ಷನ್ ಎನೇ ಇಲ್ಲಿ ಕೂಡ ಕರೆಕ್ಟ್ ಆಯಿತು. ಸೊ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗುವ. ಡ್ಯಾಕ್ ಕ್ವಶನ್ ಇದೆ, ಟ್ಯಾನ್ ಸಿಕ್ಸ್ಟಿ. ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ, ಟ್ಯಾನ್ ಸಿಕ್ಸ್ಟಿ ಅಂದರೆ ಏನು ಬರುತ್ತೆ ಸ್ನೇಹಿತರೆ? ರೂಟ್ ತ್ರೀ ಬರುತ್ತೆ. ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ ಬರುತ್ತೆ. ಒನ್ ಯಾವ ಬರುತ್ತೆ? ಟ್ಯಾನ್ ಫೋರ್ಟಿ ಫೈವ್ ಇದ್ದಾಗ ಬರುತ್ತೆ. ಬಾಯಟ್ ಆಗಿರ್ಬೇಕು ಇವು. ರೂಟ್ ಅಂತೂ ಬರಂಗಿಲ್ಲ. ಟ್ಯಾನ್ ಜೀರೋ ಅಂತ ಕೇಳಿದ್ದ ಅಂದರೆ ಜೀರೋ ಬರುತ್ತೆ, ಅಥವಾ ಟ್ಯಾನ್ ಒನ್ ಏಯ್ಟಿ ಅಂತ ಕೇಳಿದ್ರು ಕೂಡ ಜೀರೋ ಬರುತ್ತೆ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, what is the value of sine one eighty? Sine one ಏಯ್ಟಿದು ಆರಾಮ್ ಸರಿ ಬರೀತೀರಾ ನೀವು. ಏನು ಸೈನ್ ಜೀರೋ ಸೈನ್ ಜೀರೋ ಎಷ್ಟು ಬರುತ್ತೆ, ಸೈನ್ ಒನ್ ಏಯ್ಟಿನೂ ಅಷ್ಟೇ ಬರುತ್ತೆ. ಅಂದರೆ sine one eighty sine one eighty ಎಷ್ಟು ಬರುತ್ತೆ? ಜೀರೋ. ಸೈನ್ ಒನ್ ಏಯ್ಟಿನೂ ಜೀರೋ, ಸೈನ್ ಜೀರೋನು ಜೀರೋ, ಸೈನ್ ತ್ರೀ ಸಿಕ್ಸ್ಟಿನೂ ಜೀರೋನೇ, ಕರೆಕ್ಟ್ ಅಲ್ವಾ? ಸೊ ಒನ್ ಯಾವಾಗ ಬರುತ್ತೆ ಸ್ನೇಹಿತರೆ? ಸೈನ್ ನೈಂಟಿ ಅಂದರೆ ಒನ್, ಮೈನಸ್ ಒನ್ ಯಾವಾಗ ಬರುತ್ತೆ? ಸೈನ್ ಟೂ ಸೆವೆಂಟಿ ಅಂದರೆ ಮೈನಸ್ ಒನ್ನು. Not defined ಇಲ್ಲಿ ಅಂದರೂ ಬರಂಗೇ ಇಲ್ಲ, ಸೊ ಬಿಟ್ಬಿಡೋಣ. ಸೊ ಅನ್ಡಿಫೈನ್ಡ್ ಅಂತರೂ ಇದೇನಾಗುತ್ತೆ ಸ್ನೇಹಿತರೆ, ಬರೋದೇ ಇಲ್ಲ. ಸೊ ಕ್ವಶನ್ ನಂಬರ್ ಟ್ವೆಲ್ವ್ಗೆ ಹೋಗುವ. Which of the following angles corresponds to cos theta is equals to zero? ಅಂದರೆ ಇಲ್ಲಿ ಏನು ಕೇಳಿದಾನೆ, cos theta is equals to zero ಇದ್ದರೆ ಇಲ್ಲಿ ಈ ಥೀಟಾದ ಬೆಲೆ ಅಂದರೆ ಈ ಆ್ಯಂಗಲ್, ಈ ಕೋನದ ಬೆಲೆ ಎಷ್ಟು ಅಂತ ಕೇಳಿದಾನೆ. ಕಾಸ್ ಎಷ್ಟು ಅಂದರೆ ಜೀರೋ, ಇಲ್ಲಿ ನೋಡೋಣ ಕೊಟ್ಟಿರ್ಬೋದು. ಕಾಸ್ ಜೀರೋ ಯಾವಾಗ ಬರುತ್ತೆ? ಸಪೋಸ್ ಕಾಸ್ ಜೀರೋ ಅಂದರೆ ಎಷ್ಟು ಬರುತ್ತೆ ಸ್ನೇಹಿತರೆ? ಒನ್ ಬರುತ್ತೆ. ಸೊ ಅವನಿಗೆ ಜೀರೋ ಅಂತ ಕೇಳಿದ್ದಾನೆ, ಸೊ ಆಪ್ಷನ್ ಒನ್ನು ಬರಂಗಿಲ್ಲ. ಕಾಸ್ ನೈಂಟಿ ನೋಡಿ, ಕಾಸ್ ನೈಂಟಿ ಅಂದರೆ ಏನು ಬರುತ್ತೆ ಸ್ನೇಹಿತರೆ? ಜೀರೋ ಬರುತ್ತೆ. ಸೊ ಆಪ್ಷನ್ ಯಾವ್ದಾಯ್ತು ಇಲ್ಲಿ? ಎರಡನೇ ಆಪ್ಷನ್ ಕರೆಕ್ಟ್ ಆಯಿತು. ಇನ್ನು ಕಾಸ್ ಒನ್ ಏಯ್ಟಿ ಅಂದರೆ ಕಾಸ್ ಜೀರೋ ಅಂದರೆ ಒನ್ನು, ಕಾಸ್ ಒನ್ ಏಯ್ಟಿ ಅಂದರೆ ಎಷ್ಟು? ಮೈನಸ್ ಸಾರಿ ಮೈನಸ್ ಒನ್ ಬರುತ್ತೆ, ಕರೆಕ್ಟ್ ಇದೆ. ಇನ್ನು ಕಾಸ್ ಟೂ ಸೆವೆಂಟಿ ಅಂದರೂ ಕೂಡ ನಾವು ಏನಾಗುತ್ತೆ ಸ್ನೇಹಿತರೆ, ಜೀರೋನೇ ಬರುತ್ತೆ. ಹ್ಞೂ ಸೊ ಇಲ್ಲಿ ಸ್ವಲ್ಪ ಅವನು ಮಾಡಿಫೈ ಮಾಡಬೇಕಿತ್ತು. ಸೊ ಇಲ್ಲಿ ಆಪ್ಷನ್ ಯಾವ್ದು ಬರುತ್ತೆ ಸ್ನೇಹಿತರೆ? ಆಪ್ಷನ್ ಬಿ ಕೂಡ ಕರೆಕ್ಟ್ ಆಗುತ್ತೆ, ಆಪ್ಷನ್ ಡಿ ಕೂಡ ಕರೆಕ್ಟ್ ಆಗುತ್ತೆ. ಯಾಕೆ? ಕಾಸ್ ನೈಂಟಿ ಮತ್ತು ಕಾಸ್ ಟೂ ಸೆವೆಂಟಿ ಇವೆರಡು ಕೂಡ ಎಷ್ಟಾಗುತ್ತೆ? ಜೀರೋ ಬರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಮತ್ತು ಆಪ್ಷನ್ ಡಿ ಈ ಎರಡು ಆಪ್ಷನ್ ಕೂಡ ಏನಾಗುತ್ತೆ, ಸರಿಯಾಗಿರೋ ಆನ್ಸರ್ ಆಗುತ್ತೆ. ಓಕೆ, ಕ್ವಶನಲ್ಲಿ ತಪ್ಪು ಮಾಡ್ತಾನೆ ಅವನು ಕೇಳುವಾಗ, ಅದೇನಿಲ್ಲ, ನಾವು ಸ್ವಲ್ಪ ಹೊಂದಿಸ್ಕೊಂಡು ಹೋಗಬೇಕು. ಓಕೆನಾ? ಇಲ್ಲಿ ವೇಟ್, ಇಲ್ಲಿ ನಾನು ಮಾಡಿಫೈ ಮಾಡ್ಕೊಂಡಿದ್ದೆ, ಅದಕ್ಕೆ ಆ ಕ್ವಶನ್ ಇದು ಇರಲಿ, ಸ್ವಲ್ಪ ವೇಟ್ ರೀ. ಡ್ರಾ ಸ್ವಲ್ಪ ಅಳಗಿಸಿ ಬಿಡ್ತೀನಿ. ಓಕೆನಾ? ಆ ಕ್ವಶನ್ಗೆ ನಾನು ಮಾಡಿಫೈ ಮಾಡ್ಕೊಂಡಿದ್ದೆ, ಇರಲಿ, ಅವ್ನು ತಪ್ಪಿದಾನಂತ. ಓಕೆ, ರೈಟ್. ಇನ್ನು the value of sec square theta minus tan square theta is equals to ಏನು ಏನು ಅಂತ ಕೇಳಿದಾನೆ ಅವನು. Right, sec square theta minus tan square ಥೀಟಾದ ಬೆಲೆ ಏನು? ನಾವೆಲ್ಲಿ ತಗೋತೀವಿ? ಇದು ಇದೆಲ್ಲಿ ಬಂತು? ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿ ಏನು ಬರುತ್ತೆ? One plus tan square theta is equals to sec square theta ಅಂತ ಬರುತ್ತೆ ಅಂತ ನಮ್ಗೆ ಗೊತ್ತು. ಹಾಗಾಗಿ ಏನು ಬಂತಿಲ್ಲಿ? ಸೆಕ್ ಸ್ಕ್ವೇರ್ ಥೀಟಾ, ಈ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಈಚೆ ಕಡೆ ತಗೊಳ್ಳಿ, ಏನಾಗುತ್ತೆ? Minus tan square theta is equals to ಈಚೆ ಕಡೆ ಏನು ಉಳಿತೀವಿ ಸ್ನೇಹಿತರೆ? ಒನ್. ಹಾಗಾದರೆ ಆನ್ಸರ್ ಎಷ್ಟು ಬರುತ್ತೆ ಸ್ನೇಹಿತರೆ? One. Option one is a right answer. ಅದೇ ರೀತಿ ಏನು ಕೇಳಿದ ನೋಡಿ ಇಲ್ಲಿ, ಹ್ಞೂ ಇಂಟ್ರೆಸ್ಟ್ ಆಗಿರೋ ಕ್ವಶನ್ ಬಂತು. Tan theta is equals to three by four ಇದೆ, ಹಾಗಾದರೆ ಸೈನ್ ಥೀಟಾ ಎಷ್ಟು ಅಂತ ಕೇಳಿದ್ದಾನೆ. ಹೆಂಗೆ ಬರಿತೀವಿ ಮೊದಲು ಇಲ್ಲಿ? ನಾವು ಮೊದಲಿಗೆ ಏನು ಕಂಡು ಹಿಡ್ಕೋತೀವಿ? Tan theta. Okay, ಇಲ್ಲಿ ನೋಡಿ ನಮಗೆ ಟ್ಯಾನ್ ಮತ್ತು ಸೈನು ಒಂದೇ ಫಾರ್ಮುಲಲ್ಲಿ ಇದ್ದರೂ ಕೂಡ ಯಾವ್ದು ಫಾರ್ಮುಲಾ ಅದು? Tan theta is equals to sine theta divide by cos theta. ಈ ಫಾರ್ಮುಲ ಅಲ್ಲಿ ಟ್ಯಾನ್ ಮತ್ತು ಸೈನ್ ಕೂಡಿದ್ರೂ ಕಾಸ್ ಇಲ್ಲ ಇಲ್ಲಿ. ಸೊ ಮೊದಲಿಗೆ ನಾವು ಕಾಸನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಯಾವುದ್ರ ಹೆಂಗೆ ಬರುತ್ತೆ? ಈಗ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿಯಲ್ಲಿ one plus tan square theta is equals to ಏನು ಬರುತ್ತೆ? ಸೆಕ್ ಸ್ಕ್ವೇರ್ ಥೀಟಾ ಬರುತ್ತೆ. ಮೊದಲು ಇದನ್ನು ಬಿಡಿಸ್ಕೊಳ್ಳೋಣ. ಹೆಂಗೆ ಬಿಡಿಸ್ಕೋತೀವಿ ನಾವು? ಒನ್ ಪ್ಲಸ್ ಟ್ಯಾನ್ ಥೀಟಾ ಎಷ್ಟು ಕೊಟ್ಟಿದ್ದಾನೆ ಇಲ್ಲಿ? Three by four. So three by four ಅದರ ಸ್ಕ್ವೇರ್ ಇದೆ, ಸ್ಕ್ವೇರ್ ಮಾ ಸ್ಕ್ವೇರ್ ಮಾಡಿಕೊಂಡು ಮೊದಲಿಗೆ ಸೆಕ್ ಕಂಡು ಹಿಡ್ಕೊಳ್ಳೋಣ, ಸೆಕ್ ಸ್ಕ್ವೇರ್ ಥೀಟಾ. ಸೊ ಈಗೇನು ಬಂತು ಸ್ನೇಹಿತರೆ? ಒನ್ ಪ್ಲಸ್ ತ್ರೀ ಸ್ಕ್ವೇರ್ ಅಂದರೆ ನೈನು, ಫೋರ್ ಸ್ಕ್ವೇರ್ ಅಂದರೆ sixteen is equals to sec square theta. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಈಗ ಸೆಕ್ ಸ್ಕ್ವೇರ್ ಥೀಟಾ ಅಂದರೆ ಏನು ಬಂತಿಲ್ಲಿ? Sixteen into one sixteen, sixteen plus nine twenty five divided by ಸಿಕ್ಸ್ಟೀನ್ಗೆ sixteen. So ಎಷ್ಟು ಬಂತು ಸೆಕ್ ಥೀಟಾ? ಎಷ್ಟು ಬಂತು? ಎರಡು ಕಡೆ ಸ್ಕ್ವೇರ್ ರೂಟ್ ಮಾಡ್ಕೊಳ್ಳಿ. ಟ್ವೆಂಟಿ ಫೈವ್ದು ಸ್ಕ್ವೇರ್ ರೂಟು ಫೈವು, ಸಿಕ್ಸ್ಟೀನ್ದು square root four. So five five by four ಬಂತು. ಈ ಸೆಕ್ದಿಂದ ಏನು ಕಂಡುಹಿಡಿಬೋದು ನಾನು? ಕಾಸ್ ಕಂಡುಹಿಡಿಬೋದು, ಕರೆಕ್ಟ್ ಅಲ್ವಾ? ಕಾಸ್ ಥೀಟಾ ಅಂದರೆ ಏನು? One by sec theta. So one by right sec theta value ಏನು ರೀ? Five by four. So final ಆಗಿ ನನಗೆ ಕಾಸ್ ಥೀಟಾ ಎಷ್ಟು ಸಿಕ್ತು ಸ್ನೇಹಿತರೆ? ಈ ಫೋರ್ ಫೋರ್ ಮ್ಯಾಗ ಬರುತ್ತೆ, ಫೋರ್ ಬೈ ಫೈವ್ ಬಂತು. ಇನ್ನು ಆಟೋಮೆಟಿಕ್ ನಾನು ಸೈನ್ ಕಂಡುಹಿಡಿಬೋದಲ್ಲ, ಹೆಂಗೆ? ಈ ಫಾರ್ಮುಲಾ ಯೂಸ್ ಮಾಡಿ. Tan theta is equals to tan theta ಎಷ್ಟು ಕೊಟ್ಟಿದ್ದಾನಂದರೆ ತ್ರೀ ಬೈ ಫೋರ್ ಕೊಟ್ಟಿದ್ದಾನೆ. ಸೈನ್ ಸೈನ್ಗೆ ಸೈನ್ ಬರಿತೀನಿ, ಯಾಕೆ ಕಂಡು ಹಿಡಿಯೋದಿದೆ. ಹೋಲ್ ಡಿವೈಡ್ ಬೈ ಕಾಸ್ ಸಿಕ್ತು ನೋಡಿ ಎಷ್ಟು? ಫೋರ್ ಬೈ ಫೈವ್. ಎಷ್ಟು? Four by five. So final ಆಗಿ ಈ ಸೈನ್ ಥೀಟಾ is equals ನೋಡಿ, ಸೈನ್ ಥೀಟಾ is equals to ಇಲ್ಲಿ ಎಷ್ಟಿದೆ? ತ್ರೀ ಬೈ ಫೋರ್. ಇಲ್ಲಿ ಡಿವೈಡೆಡ್ ಬೈ ಎಲ್ಲಿದೆ? ಈ ಕಡೆ ಹೋದ್ಮೇಲೆ ಏನಾಗುತ್ತೆ? ಇಂಟು ಆಗುತ್ತೆ. ಫೋರ್ ಬೈ ಫೈವ್ ಆಯಿತು. Four four got cancelled. So we get three by five is a Final answer three by five. Sine theta is ಎಷ್ಟು ಬಂತು ಇಲ್ಲಿ? ತ್ರೀ ಬೈ ಫೈವ್ ಬಂತು. ತ್ರೀ ಬೈ ಫೈವ್ ಎಲ್ಲಿದೆ ನೋಡಿ, ತ್ರೀ ಬೈ ಫೈವ್ ಆಪ್ಷನ್ ಏನಿದೆ ನೋಡಿ. So three by five is our final answer. ತಿಳಿತಲ್ವಾ? So ಸ್ವಲ್ಪ ವಿಚಾರ ಮಾಡಬೇಕಾಗತ್ತೆ, ಹೆಂಗೆ ಬರುತ್ತೆ ಏನು ಬರುತ್ತೆ ಅಂತ. ಸೊ ನೆಕ್ಸ್ಟ್ ಕ್ವಶನ್ಗೆ ಸಾಗುವ. ಏನಿದೆ ಇಲ್ಲಿ? Which of the following trigonometric function is undefined at ninety? ಅಂದರೆ ಕೆಳಗೆ ಕೊಟ್ಟಿರೋ ಈ ನಾಲ್ಕು ಫಂಕ್ಷನ್ಗಳಲ್ಲಿ ಯಾವುದು ಯಾವ ಫಂಕ್ಷನ್ ನೈಂಟಿ ತೊಗೊಂಡ್ರೆ, ಥೀಟಾ is to ninety ತೊಗೊಂಡ್ರೆ not defined ಬರುತ್ತೆ ಅಂತ ಕೇಳಿದ್ದಾನೆ. ನಮಗೆಲ್ಲರಿಗೂ ಗೊತ್ತು, ಸೈನ್ ನೈಂಟಿ ಅಂದರೆ ಥೀಟಾ is to ninety ತೊಗೊಂಡಿವಿ ಅಂತ ತಿಳ್ಕೊಳ್ಳಿ. ಅಂದರೆ ಸೈನ್ ನೈಂಟಿ, ಸೈನ್ ನೈಂಟಿ ಅಂದರೆ ಎಷ್ಟು ಇಲ್ಲಿ ಒನ್ ಬರುತ್ತೆ. Cos theta is to ninety ತೊಗೊಂಡಿವಿ ಅಂದರೆ ಕಾಸ್ ನೈಂಟಿ ಎಷ್ಟು ಬರುತ್ತೆ ರೀ? ಇಲ್ಲಿ ಜೀರೋ ಬರುತ್ತೆ, ಕರೆಕ್ಟ್ ಅಲ್ವಾ? ಕಾಸ್ ನೈಂಟಿ ಎಷ್ಟು ಬರುತ್ತೆ? ಜೀರೋ ಬರುತ್ತೆ. ಅದೇ ರೀತಿ ಟ್ಯಾನ್ ನೈಂಟಿ, ಟ್ಯಾನ್ ನೈಂಟಿ ಎಷ್ಟು ಬರುತ್ತೆ ರೀ? Not defined ಬರುತ್ತೆ, ಅಂದರೆ ಅನ್ಡಿಫೈನ್ಡ್. ಅಂದರೆ ಟ್ಯಾನ್ ನೈಂಟಿ ಅಂದರೆ ಎಷ್ಟು? Not defined. ಅರ್ಥ ಆಗುತ್ತಲ್ವಾ? ಸೊ ಆಪ್ಷನ್ ಯಾವುದಾಗುತ್ತೆ ಇಲ್ಲಿ? ಸಿ ಆಪ್ಷನ್ ರೈಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಸಿಕ್ಸ್ಟೀನಲ್ಲಿ the value of sine zero, ಸ್ವಲ್ಪ ಮೇಲ್ಗಡೆ ತಗೋತೀನಿ. The value of sine zero ನಿಮಗೆಲ್ಲ ಗೊತ್ತೇ ಅಲ್ರಿ. ಸೈನ್ ಜೀರೋ ಅಂದ್ರೆ ಏನು ರೀ? ಜೀರೋ. ಆಪ್ಷನ್ ಯಾವುದಿದೆ ನೋಡಿ, ಆಪ್ಷನ್ ಏನೇ ರೈಟ್ ಇದೆ. ಸೊ ಅದ್ರ ಬಗ್ಗೆ ಬಹಳ ಮಾತಾಡೋಕ್ಕೆ ಹೋಗೋದಿಲ್ಲ. ಸೊ ನೆಕ್ಸ್ಟ್ ನೋಡಿ, in a right angled triangle the ratio of the opposite side to the adjacent side. ಅಂದರೆ ಏನು ಕೇಳಿದೆ ನಾನು? ರೇಷಿಯೋ ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲಲ್ಲಿ ಯಾವ ರೇಷಿಯೋ, ರೇಷಿಯೋ ಅಂದರೆ ಏನು? ರೇಷಿಯೋ ಏನು ಕಟ್ಟಿದ ನಾನು? ಅಪೋಸಿಟ್ ಸೈಡ್ ರೇಷಿಯೋದಲ್ಲಿ opposite side to the adjacent side, adjacent side. ಈ ಕೆಳಗೆ ಕೊಟ್ಟಿರೋ ನಾಲ್ಕು ಫಂಕ್ಷನ್ಗಳಲ್ಲಿ ಯಾವ ಫಂಕ್ಷನ್ಗೆ ಹಿಂಗೆ ಬರುತ್ತೆ ಅಂತ ಕೇಳಿದ್ದಾನೆ. ಯಾವುದಕ್ಕೆ ಬರುತ್ತೆ ರೀ ಅಂದರೆ ಯದ್ ಸಮ್ಮುಖ ಬಾಹು ಅಥವಾ ಎದುರಿನ ಬಾಹು ಡಿವೈಡ್ ಬೈ ಹೊಂದಿದ ಹೊಂದಿದ ಬಾಹು ಯಾವ್ದು ಬರುತ್ತೆ ಹೇಳಿ? ಟ್ಯಾನ್ ಥೀಟಾಕ್ಕೆ ಬರುತ್ತಲ್ವಾ? ಟ್ಯಾನ್ ಎಲ್ಲಿದೆ? ಟ್ಯಾಂಜೆಂಟ್. ಸೊ ಆಪ್ಷನ್ ಸಿ ಏನಾಗುತ್ತೆ ಇಲ್ಲಿ ಸ್ನೇಹಿತರೆ? ರೈಟ್ ಆಗುತ್ತೆ. ಸೊ ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮುಖಾಂತರ ನಿಮ್ಮ ಒಪಿನಿಯನ್ ತಿಳಿಸ್ಬೋದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮುಂದೆ ಬರುವ ಎಲ್ಲ ಈ ರೀತಿಯ ಇಂಪಾರ್ಟೆಂಟ್ ವಿಡಿಯೋನ ನೀವು ತಪ್ಪದೆ ನೋಡ್ಬೋದು. Thank you.